Hello everyone, welcome to Rbtalkskannda. So ಇವತ್ತು ನಾನು ತೋರಿಸ್ತಾ ಇರೋವಂತಹ ಒಂದು ಸಾಂಬಾರು ರೆಸಿಪಿ ಬಂದುಬಿಟ್ಟು majjigesambar. majjigesambar ಹಾಸನಲ್ಲಿ ಈ ಕಡೆ ಎಲ್ಲ ಇದೇ ರೀತಿ ಮಾಡೋದು. ಬಟ್ ಕೆಲವೊಬ್ಬರು ಬರೀ ಮೊಸರಿಗೆ ಒಗ್ಗರಣೆ ಕೊಟ್ಬಿಟ್ಟು ಮೊಸರು ಸಾಂಬಾರು ಅದನ್ನೇ ಅದಕ್ಕೆ ಒಂದು ಸ್ವಲ್ಪ ಇದು ಮಾಡಿಬಿಟ್ಟು majjigesambar ಅಂತ ಅಂದ್ಬಿಟ್ಟು ಕರೀತಾರೆ. ಬಟ್ ನಾವು ಮಾಡೋ majjigesambar ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಡಿಫ್ರೆಂಟಾಗಿ ಮಾಡ್ತೀವಿ. ತುಂಬ ಈಸಿ ಕೂಡ ಹೌದು ಈ ಸಾಂಬಾರು. ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟು ನೋಡಿ, ನಮ್ಮ ತೋಟದಲ್ಲೇ ಬೆಳೆದಿರೋವಂಥ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ ತುರಿ, ಬೆಳ್ಳುಳ್ಳಿ ಮತ್ತು ಮೊಸರು ಇಟ್ಕೊಂಡಿದ್ವಿ. ಅದನ್ನು ಮಜ್ಜಿಗೆ ಮಾಡ್ಕೋಬೇಕು. ಇಷ್ಟೇ ಇಂಗ್ರೀಡಿಯೆಂಟ್ಸು. ಸೊ ಇದಕ್ಕೆ ಒಂದು ಬಾಣಲೆಗೆ ಫಸ್ಟು ಮಸಾಲೆ ಹುರ್ಕೋಬೇಕು. ಮಸಾಲೆ ಹುರ್ಕೊಳ್ಳೋದಕ್ಕೆ ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ, ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ, ಇಷ್ಟೇ ಇಂಗ್ರೀಡಿಯೆಂಟ್ಸು. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಮತ್ತು ಮೆಣಸು ಹಾಕ್ಕೊಬೇಕು. ಮೆಣಸು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಚೇಂಜ್ ಆದಮೇಲೆ ಕಲರು ಆಫ್ ಮಾಡಿಬಿಟ್ಟು ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಇಷ್ಟೇ ಇಂಗ್ರೀಡಿಯೆಂಟ್ಸು, ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು ಕೂಡ. ಅದಾದಮೇಲೆ ನಾವಿಲ್ಲಿ ಉಪಯೋಗಿಸ್ತಿರೋ ಅಂಥದ್ದೆಲ್ಲ ನೋಡಿ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಮೆಣಸು. ಸೊ ಇದೆಲ್ಲ ಬಂದುಬಿಟ್ಟು ಶೀತ, ಕೆಮ್ಮು, ಕಫ ಎಲ್ಲದಕ್ಕೂ ಒಳ್ಳೆಯದಿದು. ಸೊ ಹಾಗಾಗಿ ಇದಕ್ಕೆ ಜಾಸ್ತಿ ಮಸಾಲೆನೂ ಹಾಕೋದಿಲ್ಲ ನಾವು. ಖಾರ ಪುಡಿ ಅದು ಇದು, ಖಾರ ಪುಡಿ ಬೇಕಿದ್ದರೆ ಹಾಕೋಬಹುದು, ಬಟ್ ಖಾರ ಪುಡಿಗಿಂತ ಈ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಒಣಗಳನ್ನ ಹಾಕ್ತೀವಿ. ಈ ಥರ ಒಣಗಿರೋ ಅಂಥ ಅವರೆಕಾಳು ಹಾಕ್ಬೋದು, ಇಲ್ಲ ಅಂತ ಅಂದರೆ ತಡ್ನಿಕಾಳು ಅಂತ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಬೋದು. ಸೊ ನಿಮ್ಮ ಮನೇಲಿ ಯಾವುದು ಒಣಗಾಳಿರುತ್ತೆ ಅದನ್ನು ಹಾಕೊಬೋದು. ಈಗ ಇದನ್ನು ಸ್ವಲ್ಪ ಹುರ್ಕೊಬೇಕು. ಹುರ್ಕೊಂಬಿಟ್ಟು ಇದನ್ನು ವಿಷಲ್ ಹಾಕಿಸ್ಕೊಬೇಕು. ಒಂದು ಒಣಗಾಳೆಲ್ಲ ಬೇಯೋದಕ್ಕೆ ಒಂದು ಮೂರು ವಿಷಲ್ ಆದರೂ ಬೇಕಾಗುತ್ತೆ. ಸೊ ಸ್ವಲ್ಪ ಹುರ್ಕೊಂಬಿಟ್ಟು ಹಾಗೆ ಎಣ್ಣೆನೂ ಹಾಕ್ಕೊಳ್ಳೋದು ಬೇಡ, ಹಾಗೆ ಹುರ್ಕೊಂಬಿಟ್ಟು ಕುಕ್ಕರಲ್ಲಿ ಒಂದು ಮೂರು ವಿಷಲ್ನ ಹಾಕ್ಕೊಂಡು ಬೇಯಿಸ್ಕೊಬೇಕು ಇದನ್ನು. ಇದಕ್ಕೆ ಹಸಿ ಕಾಳು ಹಾಕೋದಕ್ಕಿಂತ ಈ ಥರ ಒಣಗಾಳು ಹಾಕಿದ್ರೇ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಹುರಿದಿಟ್ಟಿರೋದಂಥ ಎಲ್ಲ ತಣ್ಣಗಾಗಿರುತ್ತೆ. ಸೊ ಆವಾಗ ಒಂದು ಕಪ್ಪಷ್ಟು ಕಾಯಿ ತುರಿ, ಅದಾದಮೇಲೆ ನಾವು ಹುರಿದಿರೋ ಅಂಥದ್ದು, ಮತ್ತು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀವಿ. ಇದಾದಮೇಲೆ ಒಂದು ಎರಡು ಸ್ಪೂನಷ್ಟು ಅಕ್ಕಿನ ಹಾಕ್ಕೊಬೇಕು. ಅನ್ನ ಅಲ್ಲ, ಅಕ್ಕಿನ ಹಾಕ್ಕೊಬೇಕು. ಅಕ್ಕಿ ಹಾಕ್ಕೊಂಬಿಟ್ಟು ರುಬ್ಕೋಬೇಕು. ಅದು ಅಷ್ಟೇ ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಇದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾವು ಏನು ಒಗ್ಗರಣೆ ಇದೆ ಮಾಮೂಲಿ ಎಲ್ಲದಕ್ಕೂ ಯಾವ ರೀತಿ ಹಾಕ್ಕೊತೀವಿ ಎಲ್ಲ ಸಾಂಬಾರ್ಗೂ ಅದೇ ರೀತಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆಗೆ ಬಂದುಬಿಟ್ಟು ಒಂದು ಈರುಳ್ಳಿನ ಯೂಸ್ ಮಾಡ್ತೀವಿ. ಟೊಮ್ಯಾಟೊ ಎಲ್ಲೂ ಕೂಡ ಯೂಸ್ ಮಾಡೋದು ಮಾಡೋದಿಲ್ಲ. ಟೇಸ್ಟ್ ಅಂತೂ ಒಂದು ಸಲ ಮಾಡಿಬಿಟ್ಟು ನೀವೇ ಹೇಳ್ತೀರಾ ಅಷ್ಟು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಬರೀ ಸಾಂಬಾರನ್ನೇ ಒಂಥರ ಸೂಪ್ ಥರ ಕುಡಿಬೋದು, ಆ ಥರ ಇರುತ್ತೆ ಈ majjigesambar. ನಾವು ಅಮ್ಮನೂ ತುಂಬ ಟೇಸ್ಟಾಗಿ ಮಾಡ್ತಾರೆ ಇದನ್ನು. ಸೊ ಒಂದು ಸ್ವಲ್ಪ ಒಂದು ಅರ್ಧ ಬೆಂದಮೇಲೆ ಈರುಳ್ಳಿ ನಾವು ರುಬ್ಬಿಟ್ಟಿರುವಂತಹ ಮಸಾಲ ಏನಿದೆ ಆ ಮಸಾಲಾನ ಹಾಕ್ಕೊಳ್ಳೋಣ. ಮಸಾಲ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಮಗೆ ಆ ಮಸಾಲೆ ನೀರೇನಿದೆ ಅದನ್ನು ಹಾಕ್ಕೊಂಬಿಟ್ಟು ನೆಕ್ಸ್ಟ್ ಈಗ ನಾವಿಲ್ಲಿ ಬೇಯಿಸಿಟ್ಕೊಂಡಿರೋವಂಥ ಕಾಳೇನಿದೆ ಆ ಕಾಳನ್ನ ಹಾಕ್ಕೊಬೇಕು. ಕಾಳು ನೋಡ್ಕೊಳ್ಳಿ ಬೆಂದಿದೆಯಾ ಅಂತ ಅಂದ್ಬಿಟ್ಟು, ಇಲ್ಲ ಅಂತ ಅಂದರೆ ಇನ್ನೂ ಬೇಕು ಅಂದರೆ ಇನ್ನೂ ಒಂದು ಎರಡು ವಿಷಲ್ನ ಹಾಕ್ಸ್ಕೊಂಬಿಟ್ಟು ಆಮೇಲೇ ನೀವು ಇದಕ್ಕೆ ಹಾಕಿ. ಕಾಳು ಒಣಗಾಳಾಗಿರೋದ್ರಿಂದ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ ಈ ಥರ ಓಪನ್ ತಪ್ಪಲಿಲಿ. ಇದಾದಮೇಲೆ ನಾವು ಸ್ವಲ್ಪ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾವಿಲ್ಲಿ ಒಂದು ಕಾಲು ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀವಿ. ಹುಳಿ ಮೊಸರಾದ್ರೂ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಅಷ್ಟು ಮೊಸರನ್ನು ನಾವೀಗ ಮಜ್ಜಿಗೆ ಮಾಡ್ಕೊಬೇಕು. ಮಜ್ಜಿಗೆ ಮಾಡಿಕೊಂಡು ಇದಕ್ಕೆ ಹಾಕೋದು. ಸ್ವಲ್ಪ ಆ ಮಸಾಲೆ ಎಲ್ಲ ಕುದಿ ಬಂದ ಮೇಲೆ ನಾವು ಈ ಮಜ್ಜಿಗೆ ಏನು ರುಬ್ಬಿಟ್ಕೊಂಡಿರುವಂಥದ್ದಿದೆ ಅಷ್ಟನ್ನು ಹಾಕ್ಕೊಬೇಕು. ಮತ್ತು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ತುಂಬ ಗಟ್ಟಿನೂ ಇರಬಾರ್ದು ಈ ಸಾಂಬಾರು, ತೆಳುವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ನೀವು ಎಷ್ಟು ಕ್ವಿಕ್ಕಾಗಿ ಮಾಡ್ಬೋದು ಅಂತಂದರೆ ಇದಕ್ಕೆ ತರಕಾರಿ ಬೇಕಿಲ್ಲ, ಟೊಮ್ಯಾಟೊ ಇರಲೇಬೇಕು ಅಂತ ಇಲ್ಲ. ಒಂದು ಅರ್ಧ ಕಪ್ಪಷ್ಟು ಕಾಯಿ ಕಾಯಿ ಮತ್ತು ಎಲ್ಲರ ಮನೇಲೂ ಇರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಅಷ್ಟೇ ಬೇಕಾಗಿರೋದು. ತುಂಬ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಸೊ ಎಲ್ಲರೂ ಕೂಡ ಟ್ರೈ ಮಾಡಿ ಈ ಸಾಂಬಾರು ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. Thank you for watching.